ಸಾಂಸ್ಕೃತಿಕ ನಗರಿ ಮೈಸೂರಿನ ದೇವರಾಜ ಮಾರ್ಕೆಟ್ ಬಳಿ ವಿನೂತನವಾಗಿ ನೈವೇದ್ಯ ವೆಜ್ ಹೋಟೆಲ್ ಅದ್ದೂರಿ ಪ್ರಾರಂಭೋತ್ಸವ ನಡೆಯಿತು. ಸಂಸದ ಪ್ರತಾಪ್ ಸಿಂಹ ದೀಪ ಬೆಳಗಿಸಿ ಟೇಪ್ ಕತ್ತರಿಸುವ ಮೂಲಕ ಹೋಟೆಲ್ ಉದ್ಘಾಟನೆ ಮಾಡಿದರು. ಹೋಟೆಲ್ನ ಮಾಲೀಕರಾದ ಎಚ್ಎಸ್ ಪ್ರತಿಭಾ ಮಾತನಾಡಿ, ಮೈಸೂರಿನ ಜನರಿಗೆ ನೈವೇದ್ಯಂ ವೆಜ್ ಪಾಕ ಪದ್ಧತಿ ಅಧಿಕೃತ ರುಚಿಗಳನ್ನ ಪರಿಚಯಿಸಲಿದೆ ಎಂದರು.
ನಮಗೇನು ಅಂದರೆ ಇಲ್ಲಿ ಬರೋ ಕ್ರೌಡು ಬಿಸಿಲಲ್ಲಿ ಒಣಗ್ಕೊಂಡಿರ್ತಾರೆ, ಬೇಸತ್ತು ಹೋಗಿರ್ತಾರೆ. ಇಲ್ಲಿ ಬಂದು ಒಂದು ಎರಡು ನಿಮಿಷ ರಿಲ್ಯಾಕ್ಸ್ ಮಾಡಿ ಫುಡ್ ತೊಗೊಂಡು ಹೋಗಿ ಹೊಟ್ಟೆ ತುಂಬಿಸ್ಕೊಂಡಾಗ ಅದಲ್ಲಿ ಸಿಕ್ಕೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಇನ್ನೆಲ್ಲೂ ಸಿಗಲ್ಲ. ಅನ್ನದಾನದಲ್ಲಿರೋ ಸ್ಯಾಟಿಸ್ಫ್ಯಾಕ್ಷನ್ ಇನ್ನೆಲ್ಲೂ ಸಿಗೋದಿಲ್ಲ ಅಂತ ಒಂದೇ ಕಾರಣಕ್ಕೆ ನಾವಿಲ್ಲಿ ರೆಸ್ಟೋರೆಂಟ್ ಓಪನ್ ಮಾಡಿರೋದು. ಹೌದು, ನಮ್ಮ ಮೇನ್ ಅಜೆಂಡಾನೇ ಅದು. ನಾವು ಲೋ ಬಜೆಟಲ್ಲಿ ಕ್ವಾಲಿಟಿ ಫುಡ್ ಕೊಡಬೇಕು ಅನ್ನೋದೇ ನಮ್ಮ ಮೋಟೋ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂಡ, ಕಿರುತೆರೆ ನಟ ಅಭಿದಾಸ್, ನಟಿ ಚಂದನ, ಗಿಚ್ಚಿ ಗಿಲಿ ಗಿಲಿ ಖ್ಯಾತಿಯ ಸುಷ್ಮಿತಾ ಜಗ್ಗಪ್ಪ, ಕಿರುತೆರೆ ನಟಿ ಸ್ವಾತಿ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು.